ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. ನಾವು ನಿಮ್ಮ Shivbasav Live ನಿಮ್ಮೊಂದಿಗೆ ತೊಗೊಂಡು ಬಂದಿದ್ದೀವಿ ಒಂದು ಹೊಸ ಚರ್ಚೆಯನ್ನು. ಇವತ್ತಿನ ನಮ್ಮ ಚರ್ಚೆಯಲ್ಲಿದ್ದಾರೆ ಭೋಜ್ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ರಾಜೇಂದ್ರ ಪವಾರ್ ಅವರು. ಬನ್ನಿ ನೋಡೋಣ, ಅವರೊಂದಿಗೆ ಚರ್ಚೆ ಮಾಡೋಣ. ಈ ಒಂದು ನಿಪ್ಪಾಣಿ ಭಾಗದಿಂದ ರಾಜ್ಯ ರಾಜಕೀಯದಲ್ಲಿ ಹಾಗೂ ದೇಶ ರಾಜಕೀಯದಲ್ಲಿ ಏನೆಲ್ಲ ಸಂಚಲನ ಮಾಡ್ತಿದೆ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮ ಮೊದಲನೇ ಪ್ರಶ್ನೆ, ಕಳೆದ ಬಾರಿಯ ವಿಧಾನಸಭೆ ಎಲೆಕ್ಷನಲ್ಲಿ ತಾವು ತಮ್ಮ ಭಾಷಣಗಳಲ್ಲಿ ಹೇಳ್ತಾ ಇದ್ರಿ, ಯಾವುದೇ ರೀತಿಯಿಂದ ಜಿಲ್ಲಾ ಪಂಚಾಯತಿಗೆ ಚುನಾವಣೆ ಸ್ಪರ್ಧಿಸಿಲ್ಲ, ತಾಲೂಕಾ ಪಂಚಾಯತಿಗೆ ಚುನಾವಣೆ ಸ್ಪರ್ಧಿಸಿಲ್ಲ, ಹಾಗಾಗಿ ನೇರವಾಗಿ ಅವರಿಗೆ MLA ಟಿಕೆಟನ್ನು ಹೇಗೆ ಕೊಡ್ತಾರಂತ ನೀವು ಹೇಳ್ತಾ ಇದ್ರಿ. ಈಗ ನೇರವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನೀವು ಲೋಕಸಭಾ ಚುನಾವಣೆಗೆ ಟಿಕೆಟನ್ನು ಕೊಟ್ಟಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ತಾವು ನನ್ನ ಮುಂದೆ ಒಂದು ವಿಷಯವನ್ನು ಹೇಳಿದ್ರಿ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಮಾತಾಡಿದ್ದನ್ನೋ ವಿಷಯ ತಾವು ಹೇಳಿದ್ರಿ. ಆದರೆ ನಾನೇನು ಮಾತಾಡಿದ್ದೆ ಅಂದರೆ, ಯಾವುದೂ ಒಂದು ಪಂಚಾಯತಿ ಮೆಂಬರ್ ಇಲ್ಲ, ಅಥವಾ ಪಟ್ಟಣ ಪಂಚಾಯತಿ ಸದಸ್ಯರಿಲ್ಲ, ಅಥವಾ ತಾಲೂಕು ಪಂಚಾಯತ್ ಸದಸ್ಯರಿಲ್ಲ, ಇಂಥವ್ರಿಗೆ ತಾವು ಕಾಂಗ್ರೆಸ್ ಟಿಕೆಟನ್ನು ಕೊಡ್ತಾ ಇದ್ದೀರಂತ ಅಂದಿದ್ದೆ. ಆದರೆ ಅದರ ಹಿನ್ನೆಲೆ ತಮಗೆ ಹೇಳ್ತೀನಿ ಏನಂದರೆ, ಅವರು ಕೇಳ್ತಾ ಇದ್ದಿದ್ದು ಕಾಂಗ್ರೆಸ್ನಿಂದ ಟಿಕೆಟು. ಆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಆದ್ರೂ ಆ ಪಕ್ಷದ ಬಗ್ಗೆ ದುಡ್ಲಿಕ್ಕೆ ಬೇಕಾಗ್ತದೆ. ಒಂದು 5 ವರ್ಷ ಇರಲಿ, 2 ವರ್ಷ ಇರಲಿ, 3 ವರ್ಷ ಇರಲಿ, ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತ ಪ್ರಕಾರ ಕಾಂಗ್ರೆಸ್ ಪಕ್ಷದ ಪ್ರಚಾರ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಅರಿತುಕೊಳ್ಬೇಕು. ಏನೂ ಕಾಂಗ್ರೆಸ್ ಪಕ್ಷದ ಒಂದು ಏನೂ ಪಕ್ಷದ ಅವರು ಸದಸ್ಯತ್ವವೂ ಕೂಡ ಇಲ್ಲ. ಇಂಥವ್ರಿಗೆ ತಾವು ಟಿಕೆಟ್ ಕೊಡಬಾರ್ದಂತ ನನ್ನ ವಿಚಾರ ಇತ್ತು. ಆದರೆ ತಾವು ಕೇಳಿದ್ರಿ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಎಲ್ಲಿಯೂ ಸದಸ್ಯರಿಲ್ಲ, ಅವ್ರಿಗೂ ಟಿಕೆಟ್ ಈಗ ಕೊಟ್ಟಿದ್ದಾರೆ ಅಂದರೆ, ನಾನೇನು ಹೇಳ್ತಾ ಇದ್ದೇನೆಂದರೆ,
ಅಲ್ಲ, ನಮ್ಮ ಪ್ರಶ್ನೆ ಇರೋದು ನೇರವಾಗಿ ನೀವು ಲೋಕಸಭೆ ಟಿಕೆಟನ್ನು ಕೊಟ್ಟಿದ್ರಿ.
ಲೋಕಸಭೆ ಟಿಕೆಟ್ ಯಾಕೆ ಕೊಟ್ಟದಂದರೆ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಳೆದ 3-4 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಯಮಕನಮರಡಿ ಕ್ಷೇತ್ರ ಇರ್ಬೋದು, ಗೋಕಾಕ್ ಕ್ಷೇತ್ರ ಇರ್ಬೋದು, ತಮ್ಮ ತಂದೆಯವರ ಕ್ಷೇತ್ರದಲ್ಲಿ ಸಮಾಜ ಕಾರ್ಯಗಳಿರ್ಬೋದು, ರಾಜಕೀಯ ಇರ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ಅವರಿಗೆ ತ್ಯಾಗ ಇದೆ, ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ರಾಜಕೀಯ ಹಿನ್ನೆಲೆ ಇದೆ. ಅದೇ ರೀತಿಯಾಗಿ ಗೋಕಾಕ್ ಇರ್ಬೋದು, ಮತ್ತು ಯಮಕನಮರಡಿ ಇರ್ಬೋದು, ಅರಬಾವಿ ಇರ್ಬೋದು, ಅಥವಾ ಈ ಭಾಗದಲ್ಲಿ ಚಿಕ್ಕೋಡಿ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಅವರ ತಂದೆಯವರ ಒಂದು ಪರಿಚಿತರಿದ್ದಾರೆ. ಆ ಕಾರಣಕ್ಕಾಗಿ ಅವರು ಸಮಾಜ ಕಾರ್ಯಗಳು, ಬುದ್ಧ ಬಸವ ಅಂಬೇಡ್ಕರ್ ಇರ್ಬೋದು, ಮಾನವ ಬಂಧುತ್ವ ವೇದಿಕೆ ಇರ್ಬೋದು, ಈ ಮುಖಾಂತರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಬಹಳಷ್ಟು ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ರಾಹುಲ್ ಅಣ್ಣ ಜಾರಕಿಹೊಳಿ ಇರ್ಬೋದು, ಇವರಷ್ಟು ಬಹಳಷ್ಟು ಒಂದು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸಲುವಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇದನ್ನು ಕೂಡ ನಮ್ಮ ಹೈಕಮಾಂಡರ್ ಆಗಿರ್ತಕ್ಕಂಥ ರಾಹುಲ್ ಜಿ ಗಾಂಧಿ ಇರ್ಬೋದು, ಸೋನಿಯಾಜಿ ಗಾಂಧಿ ಇರ್ಬೋದು, ಖರ್ಗೆಜಿ ಇರ್ಬೋದು, ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಇರ್ಬೋದು, ನಮ್ಮೆಲ್ಲ KPCC ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬರು, ಇವರೆಲ್ಲ ಈ ಒಂದು ಬ್ಯಾಕ್ಗ್ರೌಂಡನ್ನು ಅಭ್ಯಾಸ ಮಾಡಿಕೊಂಡು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ.
ಟಿಕೆಟ್ ವಿಷಯದಲ್ಲಿ ಕಳೆದ ಬಾರಿ ಅಥವಾ ಈ ಒಂದು 7 ತಿಂಗಳ ಹಿಂದೆ ಕೇಳಿಬಂದದ್ದು, ಸದ್ದು ಮಾಡಿದಂಥ ವಿಷಯ ಅಂದ್ರೆ ಕುರುಬ ಸಮಾಜಕ್ಕೆ ನಾವು ಟಿಕೆಟನ್ನು ಕೊಡ್ತೀವಂತ ಕೇಳಿಬಂದಿತ್ತು. ಹಾಗಾಗಿ ಕುರುಬ ಸಮಾಜ ಅಂದ ಮೇಲೆ ಲಕ್ಷ್ಮಣ್ ಚಿಂಗಳೆ ಅವರ ಹೆಸರು, ಅವರಿಗೆ ನೀವು ಬುಡ ಅಧ್ಯಕ್ಷನಾಗಿ ಮಾಡಿದ್ರಿ, ಅವ್ರಿಗೆ ಸಮಾಧಾನ ಮಾಡೋ ಸಲುವಾಗಿ ನೀವು ಬುಡ ಅಧ್ಯಕ್ಷನ ಮಾಡಿದ್ರಿ ಹಂಗೆ?
ಚಿಂಗಳೆ ಸರ್ ಅವರು. ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ನೋಡಿರಿ, ರೇಸ್ನಲ್ಲಿ ನಮ್ಮೆಲ್ಲರ ಮಾರ್ಗದರ್ಶಕರು, ಅದೇ ರೀತಿಯಾಗಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ರಾಗಿರ್ತಕ್ಕಂಥ ಲಕ್ಷ್ಮಣರಾವ್ ಚಿಂಗಳೆ ಅವ್ರ ಹೆಸರು ಕೂಡ ಇತ್ತು. ಆದರೆ ಹೈಕಮಾಂಡ್ ಇರ್ಬೋದು ಅಥವಾ ನಮ್ಮ ಇಲ್ಲಿರ್ತಕ್ಕಂಥ KPCC ಅಧ್ಯಕ್ಷರಿರ್ಬೋದು, ಸ್ವತಃ ಚಿಂಗಳೆ ಸರ್ ಅವರು ಕೂಡ ಹೇಳಿದರು ಏನಂದರೆ, ಈಗಾಗಲೇ ದೇಶದ ಇದು ಚುನಾವಣೆ ಇದೆ, ದೇಶ ಉಳಿಬೇಕಾಗಿದೆ, ಭಾರತ ದೇಶ ಈಗಾಗಲೇ ಆರ್ಥಿಕ ಮಟ್ಟದಲ್ಲಿ ಕೆಳಗಿಳ್ತಾ ಇದೆ. ಈ ದೇಶದ ಚುನಾವಣೆಗೋಸ್ಕರ ಈ ಒಂದು ಭಾಗದಲ್ಲಿ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಇರ್ಬೋದು, ಈ ಒಂದು ಪ್ರಬಲ ಒಂದು ಇರ್ತಾರೆ. ಆ ಕಾರಣಕ್ಕಾಗಿ ನಾವು ದೇಶದ ವಿಚಾರ ಮಾಡಿಕೊಂಡು ಚಿಂಗಳೆ ಸರ್ ಅವರು ಕೂಡ ಹೇಳಿದರು, ನನಗೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಇಬ್ಬರು ನೋಡಿ ಯಾರಿಗೂ ಟಿಕೆಟ್ ಕೊಟ್ಟರು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಹೈಕಮಾಂಡ್ನವರು ಇರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಸತೀಶಣ್ಣವರು ಕೂಡ ಹೇಳಿದರು, ನನ್ನ ಮಕ್ಕಳನ್ನು ಚುನಾವಣೆಗೆ ಈ ಸಲ ನಾನು ಕೊಡೋದಿಲ್ಲ ಅಂತ. ಆದರೆ ಏನಾಗಿದೆ, ಹೈಕಮಾಂಡ್ನಲ್ಲಿ ವಿಚಾರ ಮಾಡುತ್ತಾ ಇವತ್ತು ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮ ಚಿಂಗಳೆ ಸರ್ ಅವರು ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಕೊಟ್ಟರೆ ಇಲ್ಲೊಂದು ಉತ್ತಮ ವಾತಾವರಣ ಇದೆ ಅಂತ ಅವ್ರು ತಿಳಿಸಿದಾಗ ಹೈಕಮಾಂಡ್ನವರು ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟನ್ನು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಘೋಷಣೆ ಮಾಡಿರ್ತಾರೆ.
ದೇಶದಾದ್ಯಂತ ಮೋದಿ ಅಲೆ ತುಂಬಾ ಇದೆ, ನಿಮಗೂ ಕೂಡ ಗೊತ್ತಿದೆ. ಈ ಮೋದಿ ಅಲೆಯ ಮುಂದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಬಲ ಪ್ರದರ್ಶನ ಯಾವ ರೀತಿ ಇರುತ್ತೆ? ಯಾಕಂದರೆ ನಿಪ್ಪಾಣಿಯಲ್ಲಿ ಮೊಟ್ಟ ಮೊದಲ ನಿಮ್ಮ ಕಾರ್ಯಕರ್ತರ ಸಭೆಯನ್ನು ತಗೊಂಡಾಗ ಅವರು ಸ್ಪಷ್ಟವಾಗಿ ಅವರೇ ಒಪ್ಕೊಂಡ್ರು, ನನಗೆ ರಾಜಕೀಯದಲ್ಲಿ ಅನುಭವ ಕಡಿಮೆ ಅಂತ. ಏನು ಹೇಳ್ತೀರಿ ನೀವು?
ಈಗ ತಾವು ಹೇಳ್ತಾ ಇದ್ದೀರಿ ನಿಪ್ಪಾಣಿಯಲ್ಲಿ ರಾಜಕೀಯ ಅನುಭವ ಕಡಿಮೆ ಇರಬೇಕು, ಆದರೆ ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಸತೀಶ್ ಫೌಂಡೇಶನ್ ವತಿಯಿಂದ ಇರ್ಬೋದು ಅಥವಾ IAS, IPS, ಈ police department, SDC, FDC ಇವೆಲ್ಲವನ್ನು ಫ್ರೀಯಾಗಿ ನಮ್ಮೆಲ್ಲರ ಸತೀಶ್ ಫೌಂಡೇಶನ್ ವತಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ರಾಹುಲ್ ಜಾರಕಿಹೊಳಿ ಇರ್ಬೋದು, ಈಗ ಫ್ರೀಯಾಗಿ ಎಲ್ಲ ಬಡ ಮಕ್ಕಳಿಗೆ ವರ್ಷಕ್ಕೆ ಇಲ್ಲ ಇಲ್ಲ ಅಂದರೂ ಒಂದು 100 ಕೋಟಿಯಷ್ಟು ಸ್ವಂತ ಒಂದು ಗಳಿಸಿದಂಥ ಹಣದಲ್ಲಿ ಇವತ್ತು ಪುಕ್ಕಟೆಯಾಗಿ ಇಂಥ ಒಂದು IAS, IPS ಯಾರು ಕಲಿತಾ ಇದ್ದಾರೆ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ಬೋದು, ಅವ್ರ ರಾಜಕೀಯ ಹಿನ್ನೆಲೆ ಇದೆ, ಅವ್ರ ತಂದೆಯವರು ಇರ್ಬೋದು, ಅವರ ಮನೆತನದಲ್ಲಿ ರಾಜಕೀಯ ಹಿನ್ನೆಲೆ ಇದೆ. ಆ ಕಾರಣಕ್ಕಾಗಿ ಪ್ರಿಯಾಂಕಾ ಅವ್ರನ್ನು ಇವತ್ತು ನಾವು ವಿಚಾರ ಮಾಡ್ಬೇಕಾದ್ರೆ MBA ಇದ್ದರು, ಆದ್ದರಿಂದ ಅವರು ಕ್ವಾಲಿಫೈಡ್ ಇದ್ದಾರೆ. ಆ ಕಾರಣಕ್ಕಾಗಿ ರಾಜಕೀಯದಾಗ ತಾವು ಪ್ರಿಯಾಂಕಾ ನಿಲ್ಲಿಸ್ಬೇಕಂತ ಜನರ ಒತ್ತಾಯದ ಮೇರೆಗೆ ಅವರು ಕೂಡ ಇವತ್ತು ಸ್ಪರ್ಧಿಸ್ತಿದ್ದಾರೆ.
ನಿಪ್ಪಾಣಿ ಹಾಗೂ ಚಿಕ್ಕೋಡಿ ಭಾಗದಲ್ಲಿ ನಾವು ನೋಡಿಕೊಂಡಾಗ ಪಕ್ಷ ರಾಜಕೀಯಕ್ಕಿಂತ ಜಾತಿ ರಾಜಕೀಯ ಜಾಸ್ತಿ ಆಗ್ತೈತೆ ಅಂತಲೇ ಜನ ಹೇಳ್ತಾರೆ. ಅದು ಯಾವೆಲ್ಲ ರೀತಿ ಹೆಂಗೆಲ್ಲ ಆಗುತ್ತೆ ಅಂತ ನೀವು ಹೇಳ್ತೀರಿ?
ಈಗ ನಿಪ್ಪಾಣಿ ಕ್ಷೇತ್ರದ ಅಷ್ಟೇ ಹೇಳಬೇಕಾದ್ರೆ ಜಾತಿ ರಾಜಕಾರಣಿ ಇಲ್ಲಿ ಹಂಗಿದೆ. ನಿಪ್ಪಾಣಿ ತಾಲೂಕದಲ್ಲಿ ತಳಮಟ್ಟಕ್ಕೆ ಹೋಗಿ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಜನ ನಂಬ್ತಾರೆ. ಇವತ್ತು ನಾವು ಜಾತಿ ರಾಜಕಾರಣ ಮಾಡ್ಕೋತಾ ಹೋದರೆ ಅದು ಯಾರೂ ನಂಬೋದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಸತೀಶ್ ಅಣ್ಣ ಇರ್ಬೋದು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಲೀಡರ್ಸ್ ಲಕ್ಷ್ಮಣ್ ಜಾರಕಿಹೊಳಿ, ಲಕ್ಷ್ಮಣ್ ಚಿಂಗಳೆಯವರು ಇರ್ಬೋದು, ಕಾಕಾ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಈ ಒಂದು ನಿಪ್ಪಾಣಿ ಭಾಗದಲ್ಲಿ ಈಗ ಜೊಲ್ಲೆ ಅವ್ರದ್ದು ತಮಗೆ ಉದಾಹರಣೆ ಕೊಡ್ತೀನಿ ನಾನು. ಅವರು ಎಷ್ಟೊಂದು ಬಿಸ್ನೆಸ್ಗಳಿದಾವೆ, ಬ್ಯಾಂಕ್ಗಳಿದಾವೆ, ಸ್ಕೂಲ್ಗಳಿದಾವೆ, ಬಡ್ಡಿಯ ಒಂದು ವ್ಯವಹಾರ ಇದೆ, ಎಲ್ಲ ಬಿಸ್ನೆಸ್ ಮೈಂಡೆಡ್ ಅವರು. ಸಮಾಜಕ್ಕೆ ಕೆಲಸ ಆಗಬೇಕು, ಸಮಾಜದಲ್ಲಿರ್ತಕ್ಕಂಥ ತಳಮಟ್ಟದ ಒಂದು ಪ್ರಜೆಗೂ ಕೂಡ ಸರ್ಕಾರದ ಯೋಜನೆಗಳು ಮುಟ್ಟಬೇಕಾದಂಥ ಕೆಲಸ ಮಾಡಲಿಕ್ಕೆ ಬಂದಿಲ್ಲ ಅವರು. ಯಾಕಂದ್ರೆ ತಾವು ನೋಡ್ತಿರ್ಬೋದು ಬಹಳಷ್ಟು ಬಿಸ್ನೆಸ್ಗಳು ಇರ್ಬೋದು, ಆದರೆ ನಮ್ಮಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಇವತ್ತು ತಾವು ನೋಡ್ರಿ, ಯಾವ ಬ್ಯಾಂಕ್ ಇಲ್ಲ, ಯಾವ ಸ್ಕೂಲ್ ಇಲ್ಲ, ಯಾವ ಒಂದು ಬಡ್ಡಿ ವ್ಯವಹಾರ ಇಲ್ಲ, ಇಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಬಡವರಿಗೆ ಸಿಗಲಿ ಅಂತ ಮಾಡ್ತಾ ಇದ್ದಾರೆ. ಆದರೆ ವಿರೋಧಕರು ಇವತ್ತು ಅದನ್ನು ಬಿಸ್ನೆಸ್ ಮೈಂಡೆಡ್ ಅಂತ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ನೋಡ್ರಿ, ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಇರ್ಬೋದು, ಬ್ಯಾಂಕ್ ಮ್ಯಾನೇಜರ್ಗಳು ಇರ್ಬೋದು, ಅಲ್ಲಿರ್ತಕ್ಕಂಥ ಕೆಲಸ ಮಾಡಿದವ್ರು ಇರಬೇಕು. ಈ ಕಳೆದ 2-3 ತಿಂಗಳಿಂದ ಬ್ಯಾಂಕಿಗೆ ಹೋಗ್ತಾ ಇಲ್ಲ ಅವರು. ಬರೀ ಅವರು ಚುನಾವಣೆಗೆ ಉಪಯೋಗ ಮಾಡಿಕೊಳ್ಳುವಂಥ ಇವರು ಸಾಧನೆ ಮಾಡಿದ್ದಾರೆ ಜೊಲ್ಲೆ ಅವರು. ಆ ಕಾರಣಕ್ಕಾಗಿ ಬರ್ತಕ್ಕಂಥ ದಿನಮಾನದಲ್ಲಿ ದೇಶದಲ್ಲಿ ಕೂಡ ಕಾಂಗ್ರೆಸ್ ಬರುತ್ತೆ ಮತ್ತು ಕರ್ನಾಟಕದಲ್ಲಿ ಕೂಡ 28 ರೂಪಾಯಿಗೆ ಒಂದು 20 ಸೀಟು ಕಾಂಗ್ರೆಸ್ ಬರುತ್ತೆ ಅಂತ ನಮ್ಗೆ ನಂಬಿಕೆ ಇದೆ.
ಜೊಲ್ಲೆಯವರು ಭಾಗದೊಳಗೆ ಏನೂ ಕೆಲಸ ಮಾಡಿಲ್ಲ, ಆಮೇಲೆ ಜಾತಿವಾದ ಮಾಡ್ತಾರಂತ ಜನ ಹೇಳ್ತಾರೆ, ನೀವು ಹೇಳಾಕತ್ತೀರಿ, ಹೆಂಗಂತ?
ಜೊಲ್ಲೆ ಅವರು ಬರೀ ಘೋಷಣೆ ಅಷ್ಟಾಯಿತು, ಜಾಹೀರಾತು ಬಾಜಿ, ಬ್ಯಾನರ್ ಬಾಜಿ ಇದು ಮಾಡ್ಕೋತ ಹೋದರು. ಇವತ್ತು ತಾವು ಪರಿಸ್ಥಿತಿ ನೋಡ್ಬೋದು, ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದರು, ಇವರು ಲೋಕಸಭಾ ಸದಸ್ಯರು. ಇವತ್ತು ನಿಪ್ಪಾಣಿಯಲ್ಲಿ ನೀವು ತಾವು ನೋಡ್ತಾ ಇದ್ದರೆ 8 ದಿನಕ್ಕೊಮ್ಮೆ ನೀರು ಬರ್ತಾಯಿದೆ. ಜನರ ಪರಿಸ್ಥಿತಿ ಇವತ್ತು ಉಷ್ಣಾಂಶ ಹೆಚ್ಚಾಗಿದೆ. ಇವತ್ತು ತಾವು ಹೋಗಿ ನೋಡಿದರೆ ನೀರು ಕುಡಿಲಾಕಿಲ್ಲ, ಇಂಥ ಪರಿಸ್ಥಿತಿ ಇದೆ. ಯಾಕಂದರೆ ಇಲ್ಲಿ ಅವ್ರು ಕೆಲಸ ಮಾಡಬೇಕಾಗಿತ್ತು. ರಾಜ್ಯದಲ್ಲಿ ಕೂಡ ಅವ್ರ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಕೂಡ ಸರ್ಕಾರ ಇತ್ತು, ಕೇಂದ್ರದ ಲೋಕಸಭಾ ಸದಸ್ಯರಿದ್ದರು. ಇಲ್ಲಿ BJP ಸರ್ಕಾರ, ಬೊಮ್ಮಾಯಿ ಸರ್ಕಾರದಲ್ಲೂ ಕ್ಯಾಬಿನೆಟ್ ಮಂತ್ರಿ ಇದ್ದರು, ಯಡಿಯೂರಪ್ಪ ಸರ್ಕಾರದಲ್ಲೂ ಕ್ಯಾಬಿನೆಟ್ ಮಂತ್ರಿ ಇದ್ದರು. ಇಷ್ಟೆಲ್ಲ ಇರ್ತವೂ ಕೂಡ ನಿಪ್ಪಾಣಿ ಪರಿಸ್ಥಿತಿ ಯಾಕೆ ಸುಧಾರಿಸಿಲ್ಲ, ನೀರು ಇಷ್ಟೊಂದು ಯಾಕೆ ಕಡಿಮೆ ಬೀಳ್ತಾವೆ, ತಾವು ವಿಚಾರ ಮಾಡಬೇಕು. ಅದಕ್ಕೆ ಅವ್ರು ಏನೂ ಕೆಲಸ ಮಾಡಿಲ್ಲ ಅಂತ ಘಂಟಾಘೋಷವಾಗಿ ನಾನು ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ನೀರಿನ ವಿಚಾರವಾಗಿ ಬಂದಾಗ ಈಗ ಜವಾಹರ್ ಕೆರೆಯ ತಳಮಟ್ಟದ ಒಂದು ಸ್ವಲ್ಪ ರಾಡಿಯನ್ನು ತೆಗೆದು ಅದರ ನೀರಿನ ಮಟ್ಟ ಜಾಸ್ತಿ ಮಾಡಿ ನೀರಿನ ಕೊರತೆ ಬರದೇ ಇರೋಂಗೆ ನೋಡ್ಕೋಬೋದಾಗಿತ್ತು. ಅವ್ರು ಯಾಕೆ ನೋಡ್ಕೊಳ್ಳಿಲ್ಲ?
ಹೆಂಗೆ ಜನಪ್ರತಿನಿಧಿ ಜನರ ಬಗ್ಗೆ ಕಾಳಜಿ ಇರಬೇಕು, ಜನರಿಗೆ ಏನು ಬೇಕು, ಸಾರ್ವಜನಿಕ ಹಿತಾಸಕ್ತಿ ಯಾವ ರೀತಿಯಾಗಿ ಕಾಪಾಡಬೇಕಂತ ಆ ಜನಪ್ರತಿನಿಧಿಗೆ ವಿಚಾರ ಬಂದಾಗ ಈ ವಿಚಾರಗಳು ಬರ್ತವೆ. ಆದ್ರೆ ಅವ್ರದ್ದಿಲ್ಲ, ತಮ್ಮ ಬಿಸ್ನೆಸ್ ಯಾವಾಗ ಮುಂದೆ ಹೋಗ್ತೈತಿ, ತಮ್ಮ ಬ್ಯಾಂಕಿನ ಶಾಖೆಗಳು ಎಷ್ಟು ಮುಂದೆ ಹೋಗ್ತವೆ, ತಮ್ಮ ಶಾಲೆ ಶಾಖೆಗಳು ಎಷ್ಟು ಮುಂದೆ ಹೋಗ್ತವೆ, ತಾವು ಬಿಸ್ನೆಸ್ ಮೈಂಡೆಡ್ ಶೇರ್ಸ್ನಲ್ಲಿ ಎಷ್ಟು ರೊಕ್ಕ ಗುಂತವೆ, ಇದೇ ವಿಚಾರ. ನಿಪ್ಪಾಣಿಯಲ್ಲಿ ತಾವು ಹೇಳಿದ ಪ್ರಕಾರ ಕರೆಕ್ಟ್ ಇತ್ತು ಅದು. ಅದು ಜವಾಹರ್ ತಲಾವದಿನ ಗಾಳ ತೆಗೆದ್ರೆ ಇವತ್ತು ನಿಪ್ಪಾಣಿಯಲ್ಲಿ ಅಷ್ಟು ತೊಂದರೆ ಆಗ್ತಾಯಿಲ್ಲ.
ಅಂದ್ರೆ ನಾನು ಹೇಳೋದು ಯಾಕಂದ್ರೆ ಈಗ JJM Jain irrigation ವತಿಯಿಂದ 24x7 ಅದು ನೀರಿನ ವ್ಯವಸ್ಥೆ ಆಗಬೇಕಾಗಿತ್ತು.
ಆದರೆ
ಈಗ ಅವ್ರು ಹೇಳಿದ ಪ್ರಕಾರ, ಜೈನ್ ಇರಿಗೇಷನ್ ಅವ್ರು ಹೇಳುವ ಪ್ರಕಾರ ನಿಪ್ಪಾಣಿಯ ಮೂಲೆ ಮೂಲೆಯಲ್ಲೂ ಪೈಪ್ಲೈನ್ ಕಾಮಗಾರಿ ಸಂಪೂರ್ಣ ಕಂಪ್ಲೀಟ್ ಆಗೈತೆ ರೀ. ಆದ್ರೂ ಕೂಡ 24x7 ನೀರಿನ ಸವಲತ್ತು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ.
ಈಗ ನಾನೇನು ಹೇಳೋದು, 24x7 ಆಯಿತು. ಅದರ ಕಾಂಟ್ರಾಕ್ಟರ್ ಇರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಶಾಸಕರ ಅಧಿಕಾರಿಗಳನ್ನೆಲ್ಲ ಹಿಡ್ಕೊಂಡು ಆ ಕೆಲಸ ಕರೆಕ್ಟ್ ಆಗ್ತಾಯಿದೆ, ಜನರಿಗೆ ನೀರು ಪೂರೈಕೆ ಆಗ್ತಾಯಿಲ್ಲ, ಇದೆಲ್ಲ ಸ್ಟಡಿ ಮಾಡ್ಕೊಂಡು ಪ್ಲ್ಯಾನ್ ಮಾಡಬೇಕಾಗಿತ್ತು. ಆದರೆ ಅವ್ರ ವಿಚಾರ ಇಲ್ಲ. ಯಾಕಂದರೆ ಇವತ್ತು ಅವ್ರ ಮನಸ್ಸು ಮಾಡಿದರೆ ಏನು ಬೇಕಾದಾಗ್ಬೋದು. ಆದರೆ ಸಾರ್ವಜನಿಕರಿಗೆ ಹಿತಾಸಕ್ತಿ ಕಾಪಾಡಲು ಜನಪ್ರತಿನಿಧಿಯಾಗಿ ತಾವು ಏನು ಮಾಡಬೇಕಂತ ತಮ್ಮಲ್ಲಿ ವಿಚಾರ ಇದ್ರೇ ಅದು ಆಗ್ತದೆ. ಇವರು ಏನೂ ಮಾಡೋದಿಲ್ಲ, ಬರೀ ಬ್ಯಾನರ್ ಬಾಜಿ, ಜಾಹೀರಾತು ಬಾಜಿ, ಅಲ್ಲಿ ನಮ್ಮ ಪೋಸ್ಟರ್ ಹಚ್ಚನು, ಇಲ್ಲಿ ನಮ್ಮ ಪೋಸ್ಟರ್ ಹಚ್ಚನು, ಇಷ್ಟು ಜನಕ್ಕೆ ಕರೆದ್ನು, ಅಷ್ಟು ಜನಕ್ಕೆ ಇದೆ, ಬೇರೆ ಏನೂ ಕೆಲಸ ಮಾಡೋದಿಲ್ಲ. ಮಾಡಬೇಕಾದ್ರೆ ಭಾಳಷ್ಟು ಕೆಲಸ ಅದಾವೆ ಸರ್.
ಈಗ ನೀರಿನ ಬಗ್ಗೆ, ನಿಪ್ಪಾಣಿ ನೀರಿನ ಸಮಸ್ಯೆ ಪರಿಹಾರದ ಬಗ್ಗೆ ನೀವೆಲ್ಲ ಏನು ಯೋಜನೆ ಹಾಕ್ಕೊಂಡಿದ್ದೀರಿ?
ಈಗ ಸರ್ ತಮಗೆ ಹೇಳಿದ ಪ್ರಕಾರ ಮೊನ್ನೆ ನಾವು ಏನಂದು ಈಗ ದೂದಗಂಗಾ ನದಿಯಿಂದ ಒಂದು ದೊಡ್ಡ ಪೈಪ್ಲೈನ್ ತಂದು ಬರ್ತಕ್ಕಂಥ ಒಂದು ಮೊನ್ನೆ ನಗರ ಸೇವಕರು ಎಲ್ಲರೂ ಕೂಡಿಕೊಂಡು ಕೂಡ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ನಾವಾಗಲಿ, ನಮ್ಮ ಕಾಕಾಸಾಹೇಬ್ ಪಾಟೀಲ್ ಇರ್ಬೋದು, ಚಿಂಗಳೇಶ್ವರ ವೀರ್ಕುಮಾರ್ ಎಲ್ಲರೂ ಮನವರಿಕೆ ಮಾಡಿ ಕೊಟ್ಟಾಗ ಸತೀಶಣ್ಣರು ಕೂಡ ಆ ಒಂದು ತಲಾವು ಏನು ಮಾಡ್ತಾಯಿದೆ ಹೊಸ 375 ಕೋಟಿಯ ಒಂದು ಯೋಜನೆಯನ್ನು ಕೂಡ ನಮ್ಮ ಸಣ್ಣ ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ಒಂದು ಕೆಲಸ ಮಾಡಿಕೊಡ್ಬೇಕಂತ ತಾವು ಮನವರಿಕೆ ಮಾಡಿಕೊಟ್ಟಿದ್ದು ನಾವೆಲ್ಲರೂ ಕೂಡಿ. ಅದೇ ರೀತಿಯಾಗಿ ಸತೀಶಣ್ಣ ಕೂಡ ವಿಸಿಟ್ ಮಾಡಿದರು. ಅದಕ್ಕೂ ಕೂಡ ಇವರು ವಿರೋಧ ಮಾಡುತ್ತಾ ಮತ್ತು ಬ್ಯಾನರ್ ಬಾಜಿ ಮಾಡಿದರು. ಮತ್ತು ನಾವು ಕೂಡ ಮೊನ್ನೆ ಮರಾಠ ಮಂಡಳದಲ್ಲಿ ನಮ್ಮ ಕಾಂಗ್ರೆಸ್ ಕರ್ತರ ಸಮಾವೇಶ ಕರೆದಾಗ ಅಲ್ಲಿ ನಾನು ನಮ್ಮ ಒಂದು ಭಾಷಣ ಮಾಡುತ್ತಿದ್ದ ವೇಳೆಯಲ್ಲಿ ಕೂಡ ನಾನು ನಿಪ್ಪಾಣಿ ಭಾಗದ ಜನರಿಗೆ ಹೇಳಿದೆ, ಏನಂದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅಕ್ಕಿಯನ್ನು ಕೊಡ್ತಾ ಇದ್ದಾರೆ, ಆದರೆ ಆ ಅಕ್ಕಿಯನ್ನು ಕುದಿಸಲಿಕ್ಕೂ ಕೂಡ ಈ ನಿಪ್ಪಾಣಿಯಲ್ಲಿ ನೀರಿಲ್ಲ ಅಂದಾಗ ಅವ್ರ ಗಮನಕ್ಕೆ ಬಂತು. ಅದಕ್ಕೆ ಅವ್ರು ಏನು ಮಾಡಿದರು, ಬ್ಯಾನರ್ ಬಾಜ್ ಮಾಡೋ ಸಲುವಾಗಿ ಬರ್ತಕ್ಕಂಥ ಚುನಾವಣೆ ನಾವು ಗೆಲ್ಲಿ ಬರಬೇಕಂತ ಸುಮ್ಮ ಹೋಗಿ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಭೇಟಿಯಾಗಿ ಒಂದು ಮನವಿ ಪತ್ರ ಕೊಟ್ಟು ಬಂದರು. ಆದರೆ ಅದಕ್ಕಿಂತ ಮುಂಚೆ ನಮ್ಮ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಒಂದು ಏನು ದುಡ್ಡಿನ ಕಂತು ಕಟ್ಟಬೇಕಾಗಿರ್ತೈತೆ ರಾಜ್ಯದಿಂದ, ಆ ದುಡ್ಡಿನ ಕಂತನ್ನು ಕೂಡ ಕಳಂಬವಾಡಿ ಕರಾರಕ್ಕೆ ಅದನ್ನು ಕಟ್ಟಿ ಪತ್ರನೂ ಬರೆದಿದ್ದರು. ಯಾಕಂದರೆ ಇಲ್ಲಿರ್ತಕ್ಕಂಥ ನಿಪ್ಪಾಣಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ದೂದ್ಗಂಗಾ ಇರ್ಬೋದು, ಕೃಷ್ಣ ಇರ್ಬೋದು, ವೇದಗಂಗಾ ಇರ್ಬೋದು, ಈ ಎಲ್ಲ ನದಿಗಳು ಕೂಡ ನೀರು ಬರಬೇಕಾದ್ರೆ ಕಳಂಬವಾಡಿ ಕರಾರು ಪ್ರಕಾರ ತಾವು ಇಲ್ಲಿ ನೀರನ್ನು ಬಿಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಗೌರ್ಮೆಂಟ್ ವತಿಯಿಂದ ಲೆಟ್ರ್ ಕಳಿಸಿದ್ರು. ಇವ್ರೇನಾಯಿತು, ಕಾಯಿ ಕೊಂಡೋದಕ್ಕೆ ಮತ್ತು ಟಂಪಿ ಮುರಿಯೋದಕ್ಕೆ ಹಿಂಗಾಯಿತು. ಆ ಕಾಲಕ್ಕೆ ನೀರು ಬಂದು ಅದ್ರದ್ದು ಇಲೆಕ್ಷನ್ದಾಗ ಅದನ್ನು ಯೂಸ್ ಮಾಡಕತ್ತಾರೆ ಸರ್. ಆದರೆ ಇವ್ರದ್ದು ಸ್ವತಃ ಪ್ರಯತ್ನ ಏನಿಲ್ಲ ಅದ್ರಾಗ.
2200 ಕೋಟಿಯ ಅಭಿವೃದ್ಧಿ ಕೆಲಸ ನಿಪ್ಪಾಣಿ ಭಾಗದೊಳಗೆ ಅವ್ರು ಮಾಡಿದ್ದೀವಿ ಅಂತ ಅಂತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿರಿ, ನಾ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ವಿಸ್ತಾರವಾಗಿ ನಾ ಎಲ್ಲರಿಗೂ ಕೂಡ ಹೇಳಿದ್ದೇನೆ. 2000 ಎಷ್ಟು ಕೋಟಿ ಅಂದ್ರೆ ಈಗ 200 ಕೋಟಿ ನೋಡಿರಿ.
200 ಕೋಟಿ.
2200 ಕೋಟಿ ಅಂದ್ರೆ ಏನೇನು ಆಗಬೇಕಾಗಿತ್ತು ಸರ್, ತಾವು ವಿಚಾರ ಮಾಡಿರಿ. ಈಗ ನೀವು ಗುರುವಾರ ಪೇಟೆ ಅಂದರೆ ನಮ್ಮ ಈ ಗುರುವಾರ ದಿವಸ ಸಂತೆ ತುಂಬ್ತದೆ ನಿಪ್ಪಾಣಿಯಲ್ಲಿ. ಸಂತೆ ತುಂಬಿಂತಂದ್ರೆ ಸಾಕಷ್ಟು ಹಳ್ಳಿಯಿಂದ ಜನ ವ್ಯಾಪಾರಕ್ಕೋಸ್ಕರ ಬಂದಿರ್ತಾರೆ, ಮಹಿಳೆಯರು ಬಂದಿರ್ತಾರೆ. ಅಲ್ಲಿ ಒಂದು ಶೌಚಾಲಯ ಕೂಡ ಇಲ್ಲ.
ಇವ್ರಿಗೆ ಮೋದಿ ಏನು ಹೇಳ್ತಾರೋ, ಪ್ರತಿಯೊಬ್ಬರಿಗೂ ಶೌಚಾಲಯ. ಆದರೆ ಇವತ್ತು ಕೂಡ ನೀವು ಹೋಗಿ ನಿಪ್ಪಾನ್ಯಾಗ ನೋಡ್ರಿ, ಯಾವ ಒಂದು ಸೆಂಟ್ರದಾಗ ಇವತ್ತು ಗುರುವಾರ ದಿವಸ ಹಳ್ಳಿಯಿಂದ ಬಂದಿರ್ತಾರೆ ಎಲ್ಲ ಒಂದು ಮಹಿಳೆಯರು ಕೂಡ ಅಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ದೂರ ದೂರ ಹೋಗಬೇಕು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲಿ ಸರ್ ಒಂದು ಸ್ಟ್ರೀಟ್ ಲೈಟ್ ಇಲ್ಲ. ಇವ್ರು ಹೇಳ್ತಾರೆ ನಿಪ್ಪಾಣಿಯಲ್ಲಿ ಹೋಗಿ ನೋಡ್ರಿ ನೀವು, ಸ್ಟ್ರೀಟ್ ಲೈಟ್ ಇಲ್ಲ, ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. 2200 ಕೋಟಿ ಯಾವ ರೀತಿ ಚಿತ್ರ ಬದಲಾವಣೆ ಸ್ಮಾರ್ಟ್ ಸಿಟಿ ಆಗಿ ಹೋಗ್ತೈತೆ ಸರ್. ಇದೆಲ್ಲ ಬಹಿರಂಗ ಎಲ್ಲ ಜಾಹೀರಾತು ಇವೆಲ್ಲ.
ನಿಪ್ಪಾಣಿ ನಗರಕ್ಕೆ ಸಂಬಂಧಪಟ್ಟಂತೆ ನಿಪ್ಪಾಣಿ ನಗರ ಅಂತ ಗಮನಕ್ಕೆ ತಗೊಂಡಾಗ ಸ್ಟ್ರೀಟ್ ಲೈಟ್ ಎಲ್ಲ ಇದಾವೆ ಅಂತ ನಾವು ಅಂತೀವಿ.
ಇಲ್ಲ ಇಲ್ಲ, ಸ್ಟ್ರೀಟ್ ಲೈಟ್ ಹೆಸರಿಗೆ ಇದಾವೆ ಸರ್. ಏನಾಗ್ತಿದೆ, 50% ಕಮಿಷನು ಇವೆಲ್ಲ ತಮಗಿದ್ದು ಗೊತ್ತಂತ 40% ಸರ್ಕಾರ ಅಂತೇಳಿ ಅವಾಗ ಹೆಸರಾಗಿತ್ತು. ಆ ಪ್ರಕಾರ ಹೆಸರಿಗೆ ಅವು ಹತ್ತೋದಿಲ್ಲ. ಈಗಾಗಲೂ ನೋಡ್ರಿ, ಅಲ್ಲಿ ಸಂಭಾಜಿ ಸರ್ಕಲ್ದಾಗ ಸಿಗ್ನಲ್ ಮಾಡಿದ್ರು, ಅದು ಸ್ಟಾರ್ಟ್ ಇಲ್ಲ. ಭಾಳಷ್ಟು ಸಮಸ್ಯೆಗಳು ನಿಪ್ಪಾಣಿ ಇದಾವೆ ಸರ್. ಮನಸ್ಸು ಮಾಡಿದರೆ ಇವ್ರು ಏನೂ ಬೇಕಾದಾದ್ರೆ ಅವ್ರು ಜನರ ಸೇವಾನ ಮಾಡೋದಿಲ್ಲ, ತಮ್ಮ ಬಿಸ್ನೆಸ್ ಇದನ್ನು ಮುಂದೆ ಹೋಗೋದು ಹೆಂಗೆ ಇದೇ ರೀತಿ ವಿಚಾರ ಮಾಡ್ತಾರೋ. ಆ ಕಾರಣಕ್ಕಾಗಿ ಬರ್ತಕ್ಕಂಥ ದಿನಮಾನದಲ್ಲಿ ಜನರು ಇವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ ಅಂತ ನಮ್ಮ ವಿಚಾರ.
ನಿಪ್ಪಾಣಿ ಹಾಗೂ ಚಿಕ್ಕೋಡಿಯನ್ನು ಪ್ರತ್ಯೇಕವಾಗಿ ನಾವು ತಗೊಂಡಾಗ ನಿಪ್ಪಾಣಿ ಹಾಗೂ ಚಿಕ್ಕೋಡಿ ಸಲುವಾಗಿ ಜಾರಕಿಹೊಳಿಯವರು ಏನೂ ಮಾಡಿಲ್ಲ ಅಂತ ಕೇಳಿಬರ್ತೈತಿ, ನೀವೇನಂತೀರಿ?
ಸರ್, ಸತೀಶ್ ಅಣ್ಣ ಜಾರಕಿಹೊಳಿಯವರು ಬಹಳಷ್ಟು ಜನರ ಜೋಡಿ ಒಡನಾಟ ಇಟ್ಕೊಂಡಿದ್ದಾರೆ. ಅವರ ಸರ್ಕಾರದಾಗಿರಲಿ ಅಥವಾ ಬಿಡಲಿ, ಸತೀಶ್ ಅಣ್ಣವ್ರದ್ದು ಒಂದು ಸ್ವಭಾವ ಇರ್ತದೆ. ತಿಂಗಳಿಗೊಮ್ಮೆ ನಿಪ್ಪಾಣಿಗೆ ವಿಸಿಟ್ ಮಾಡ್ತಾರೆ, ಸಮಸ್ಯೆಗಳ್ನ ಕೇಳ್ತಾರೆ, ಯಾವ ಅಧಿಕಾರಿಯಿಂದ ತ್ರಾಸ ಆಗ್ತದೆ ಅಂತ ಕೇಳ್ತಾರೆ. ಈಗ ಜನರಿಗೆ ಏನು ಬೇಕಾಗಿದೆ ಅಂದ್ರೆ ಸರ್, ತಮ್ಮ ಸಮಸ್ಯೆಗಳಿಗೆ ಯಾರು ಆಲಿಸ್ತಾರೋ ಅವರು ಬೆನ್ನು ಜನರು ಇರ್ತಾರೆ. ಆ ಕಾರಣಕ್ಕಾಗಿ ಸತೀಶ್ ಅಣ್ಣ ಅವ್ರದ್ದು ಬಹಳಷ್ಟು ಕೆಲಸ ಅದಾವೆ. ಈ ಭಾಗದಲ್ಲಿ ಚಾಮರಾಜನಗರ ಹಿಡ್ಕೊಂಡು ಪೂರ್ಣ ಬೀದರ್ವರೆಗೂ ಕೂಡ ಅವ್ರ ಕಾರ್ಯಕರ್ತರಿದ್ದಾರೆ. ಇದೆಲ್ಲ ಬೆಳಲಿಕ್ಕೆ ಕಾರಣ ಅದ ರಾಜಕಾರಣ ಅಷ್ಟೇ ಅಲ್ಲ, ಸಮಾಜ ಕಾರಣ ಬಹಳ ಮುಖ್ಯ ಇದೆ. ಈ ಭಾಗದಲ್ಲಿ ಘಟಪ್ರಭಾ ಇರೋದು, ಅಲ್ದಾಳ್ ಗೆಸ್ಟ್ ಹೌಸ್ ಇರ್ಬೋದು, ಇನ್ನುಳಿದ ಇಲ್ಲಿ ಖಾನಾಪುರದಲ್ಲಿ ಇರ್ಬೋದು, ಈ ಒಂದು 4-5 ಕಡೆಯಲ್ಲಿ ಅವರು ಒಂದು ಬ್ರ್ಯಾಂಚನ್ನು ತೆಗೆದಿದ್ದಾರೆ ಬಡ ಮಕ್ಕಳಿಗೋಸ್ಕರ. IPS ಇರ್ಬೋದು, IAS ಇರ್ಬೋದು, ಇಂಥ ಒಂದು ಟೀಚಿಂಗ್ ಕೋಚಿಂಗ್ ಸಲುವಾಗಿ ಫ್ರೀಯಾಗಿ ಅವ್ರಿಗೆ ಊಟ ಇರ್ಬೋದು, ಅವ್ರಿಗೆ ನಿಲ್ಲುವ ವ್ಯವಸ್ಥೆ ಇರ್ಬೋದು, ಬುಕ್ಕುಗಳು ಇರ್ಬೋದು, ಇಂಥ ಕೊಡ್ತಕ್ಕಂಥ ಕೆಲಸ ರಾಜ್ಯದಲ್ಲಿ ಯಾರಾದರೂ ನಾಯಕರಿದ್ದರೆ ಅದು ಸತೀಶಣ್ಣ ಜಾರಕಿಹೊಳಿ ಮಾತ್ರ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಭಾಳಷ್ಟು ಒಂದು ಕೆಳಮಟ್ಟದಾಗ ಹೋಗಿ ಎಲ್ಲರೂ ಕಾರ್ಯಕರ್ತರು ಕೂಡ ಟಚ್ ಇದ್ದವರು ಅಂದ್ರೆ ಸತೀಶಣ್ಣ ಜಾರಕಿಹೊಳಿ ಅವರು.
ಈ ತಿಂಗಳು 2 ತಿಂಗಳ ಹಿಂದೆ ನಿಪ್ಪಾಣಿಯಲ್ಲಿ ನಿಪ್ಪಾಣಿಯ ರಾಮ ಮಂದಿರ ಧ್ವಂಸ ಮಾಡ್ತೀವಿ ಅಂತ ಬೆದರಿಕೆ ಪತ್ರ ಒಂದು ಗರ್ಭಗುಡಿಯಲ್ಲಿ ಒಂದು ಮತ್ತು ರಾಮ ಮಂದಿರ ಆವರಣದಲ್ಲಿ ಒಂದು ಪತ್ರ ಸಿಕ್ಕಿತು. ಆ ಬಗ್ಗೆ ತಾವಾಗಲಿ ತಮ್ಮ ಪಕ್ಷದವರಾಗಲಿ ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಕೊಡಲಿಲ್ಲ.
ಇಲ್ಲ ಸರ್, ಪ್ರತಿಕ್ರಿಯೆ ಕೊಡಲಿಲ್ಲ ಮಾತಿಲ್ಲ. ಏನಾಗಿದೆ, ಇಲ್ಲಿ ಲೆಟ್ರೇಟ್ ಹೋದ ನಂತರ ಹೋಗಿ ಅವರ ಮುಖ್ಯಮಂತ್ರಿಗೆ ಇರ್ಬೋದು ಪತ್ರ ಕೊಡುವಂಥ ಕೆಲಸ ಜೊಲ್ಲೆ ಅವ್ರು ಮಾಡಿದರು. ಆದರೆ ಇಲ್ಲಿ ಬಂದು ಇಲ್ಲಿ ತಹಶೀಲ್ದಾರ್ಗೂ ಹೇಳಿಲ್ಲ, SPಗೂ ಹೇಳಿಲ್ಲ, DCಗೂ ಹೇಳಿಲ್ಲ. ಆದರೆ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ಡೈರೆಕ್ಟ್ ಸೀದಾ SP ಸಾಹೇಬ್ರಿಗೆ ಫೋನ್ ಮಾಡಿ, DC ಅವ್ರಿಗೆ ಫೋನ್ ಮಾಡಿರಿ, ಅಲ್ಲಿರ್ತಕ್ಕಂಥ ಒಂದು ಏನು ಪತ್ರ ಬಂದಿದೆ, ಯಾಕೆ ಬಂದಿದೆ ಅದನ್ನು ಚೌಕಶಿ ಮಾಡಿ ನಂಗೆ ತಿಳಿಸಂದ್ರೆ ಇಮಿಡಿಯೇಟ್ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದ್ದು, ಸತೀಶಣ್ಣ ಇರ್ಬೋದು, ಎಲ್ಲರೂ ಕೂಡ ಹೇಳಿದ್ದಾರೆ ಸರ್.
ಇನ್ನು ರಾಜ್ಯ ರಾಜಕೀಯದ ಬಗ್ಗೆ ಮಾತಾಡೋದಾದರೆ ಈಗ ತಾಜಾ ಇರುವಂಥ ವಿಷಯ, ನೇಹಾ ಕೊಲೆ ಪ್ರಕರಣದ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ನೀವು?
ಈಗ ನಡೆದಿದ್ದತ್ತು ಕೆಟ್ಟ ವಿಷಯ, ಅದ್ರ ಬದಲು ಒಂದು ಎರಡಿಲ್ಲ. ಆದರೆ ಯಾರು ತಪ್ಪಿತಸ್ಥರು ಕಠಿಣ ಕ್ರಮ ಆಗಬೇಕು, ಯಾಕಂದರೆ ಆ ರೀತಿ ಆಗಬಾರ್ದು ನಮ್ಮ ವಿಚಾರನೂ ಕೂಡ. ಅದೇ ರೀತಿಯಾಗಿ BJP ಏನು ಮಾಡ್ತಾರೆ, ಅದು ಕೋಮುವಾದಿ ಮಾಡ್ಕೊಂಡು ಅದರದ ದುರುಪಯೋಗ ಮಾಡ್ಕೊಂಡು ಏನಾರ ಮಾಡ್ತಾಯಿದ್ದರು, ಆದರೆ ಕೋಮು ಬಾನ ಕೊಡ್ತಾಯಿದ್ದಾರೆ.
ಕೋಮು ಬಣ್ಣ ಕೊಡ್ತಾ ಇದಾರೆ,
ಇದೆಲ್ಲ ಕೂಡ ಯಾಕಂದರೆ ಡೈರೆಕ್ಟ್ CM ಸಾಹೇಬ್ರು ಇರ್ಬೋದು, ಡೈರೆಕ್ಟ್ ಹೇಳಿದಾರೆ ಅವ್ರು, ಯಾರು ಇದ್ರೂ ಕೂಡ ಅವ್ರು ಕಠಿಣ ಶಿಕ್ಷೆ ಕೊಡ್ರಿ ಅಂತ. ಇದ್ರಾಗ ರಾಜಕೀಯ ಬಣ್ಣ ಕೊಡೋದೇನು ಅವಶ್ಯಕತೆ ಇಲ್ಲ. ಈಗ ಪ್ರಹ್ಲಾದ್ ಜೋಶಿ ಅವರು ತಮ್ಮ ಗಮನಕ್ಕೆ ತಂದಿರ್ತೀನಿ ನಾನು. ಮೊನ್ನೆ ಅವ್ರ ಕಚೇರಿಯಲ್ಲಿ ಬಾಬಾ ಸಾಹೇಬರ ಫೋಟೋ ಮತ್ತು ವಾಲ್ಮೀಕಿಯವ್ರ ಫೋಟೋವನ್ನು ತೆಗೆಸಿದ್ರು, ಮೀಡಿಯಾದಲ್ಲಿ ಬಂತು ಯಾರು ಕೋಮುವಾದಿ ಬಣ್ಣ ಕೊಡ್ತಾಯಿದ್ರು ಮತ್ತು ಯಾರೆಲ್ಲ. ಈ ಡೈರೆಕ್ಟ್ ನೀವೇ ತೋರಿಸಿರಿ ಸರ್. ಅದಕ್ಕಾಗಿ ಅಷ್ಟೇನು ಅದು ವಿಚಾರ ಮಾಡೋ ಕಾರಣ ಇಲ್ಲ. ಯಾಕಂದ್ರೆ ಇದು ಮಾತ್ರ ತಪ್ಪು, ನೇಹಾ ಕೊಲೆ ಆದ ತಪ್ಪು, ಕಠಿಣ ಶಿಕ್ಷೆ ಆರೋಪಿಗೆ ಆಗಬೇಕು ಅಂತ ನಮ್ಮ ವಿಚಾರ. ಅವ್ರ ಫಾದರ್ನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಕಾರ್ಪೊರೇಟರು, ಅವರು ಕೂಡ ಹೇಳಿದ್ದಾರೆ ಇದೇನ ಅದು ಲವ್ ಜಿಹಾದ್ ಅಂತ ಒಂದು ಬಣ್ಣ ಕೊಡ್ತಾಯಿದ್ದರು, ಅದೇನೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಕೊಮ್ಮು ಬಣ್ಣ ಕೊಡೋದು ತಮ್ಮ ಇಲೆಕ್ಷನ್ ಬಂದಿದೆ, ಇದಕ್ಕೆ ಅವ್ರ ಪರಿಸ್ಥಿತಿನೂ BJP ಅವ್ರದ್ದು ಮುಂದೆ ಯಾವ ರೀತಿ ಆಗ್ತಾಯಿದೆ ತಮ್ಮ ನೋಡ್ಕೋತ ಹೋಗಿ ಸರ್. ಈಗ ತಮಗೆ ಹೇಳ್ಬೇಕಂದ್ರೆ ಅಂಜುಮನ್ ಇಸ್ಲಾಮಿಕ್ ಸಂಸ್ಥೆ ಆ ಕೊಲೆಗೆ ಯಾರೂ ಕೂಡ ಸಪೋರ್ಟ್ ಮಾಡ್ತಾಯಿಲ್ಲ, ತಮ್ಮ ಗಮನಕ್ಕೆ ಬಂದಿರ್ಬೋದು. ಅದೇ ರೀತಿ
ಇವನ್ನ ಕೊಲೆಗಾರನ ತಂದೆ ಕೂಡ ಸಪೋರ್ಟ್ ಮಾಡಲ್ಲ.
ಹಾಂ, ಕೊಲೆಗಾರನ ತಂದೆಯೂ ಕೂಡ ಅವ್ರಿಗೆ ಸಪೋರ್ಟ್ ಇಲ್ಲ, ಅವರು ಕೂಡ ಹೇಳಿದ್ದಾರೆ ಏನಾಗಿದೆ ಅದು ಕಠಿಣ ಶಿಕ್ಷೆ ಆಗಲಿ ಅಂತ. ಅದೇ ಕೂಡ ನಾವು ಹೇಳ್ತಾ ಇದ್ದೀವಿ.
ಈಗ ನಾ ಈ ಕೊಲೆ ಪ್ರಕರಣ ತಗೊಂಡಾಗ ನೀವು ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಹೇಳಿದ್ರಲ್ಲ, ಯಾಕಂತೀರಿ?
ಈಗ ಪ್ರಹ್ಲಾದ್ ಜೋಶಿ ಅವರು ತಮಗೆ ಹೇಳಿದ ಪ್ರಕಾರ ನಾನು ಮೊನ್ನೆ ಅವರ BJP ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇರ್ಬೋದು, ಅದೇ ರೀತಿಯಾಗಿ ಮಹರ್ಷಿ ವಾಲ್ಮೀಕಿ ಅವರ ಫೋಟೋ ಇರ್ಬೋದು, ಬಸವೇಶ್ವರ ಫೋಟೋ ಇರಬಾರ್ದು ಅಂತ ಎಲ್ಲ ಫೋಟೋಗಳನ್ನು ತೆಗೆಸಿ ಇವತ್ತು RSS ಮುಖಂಡರ ಫೋಟೋಗಳನ್ನ ಹಾಕಿ ಪೂಜೆ ಮಾಡಿದರು. ಅದೇ ರೀತಿಯಾಗಿ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ಈಗ ಭಯ ಹುಟ್ಟಿದೆ.
ಸೋಲಿನ ಭಯ.
ಯಾಕಂದರೆ ಸೋಲಿನ ಭಯ ಹುಟ್ಟಿದೆ. ಯಾಕಂದರೆ ಇವತ್ತು ದಿಂಗಾಲೇಶ್ವರ ಸ್ವಾಮೀಜಿಯವರು ಅವರ ವಿರುದ್ಧ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಇವರು ಕೋಮ್ಯವಾದಿ ಇದ್ದಾರೆ. ಇವತ್ತು ಈ ಕರ್ನಾಟಕದಲ್ಲಿ ಏನು ಒಂದು ಉಗ್ರರ ಇರ್ಬೋದು, ಜಗಳಗಳಾಗ್ತಾ ಇದ್ದಾವೆ, ಜಾತಿ ಜಗಳಗಳಾಗ್ತವೆ, ಇಂಥ ವ್ಯಕ್ತಿಗಳಿಂದ ಆಗ್ತಾವೆ ಅಂತ ಖಡಾಖಂಡಿತವಾಗಿ ದಿಂಗಾಲೇಶ್ವರ ಸ್ವಾಮಿಗಳು ಇವತ್ತು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದಾರೆ. ಈಗ ಪ್ರಹ್ಲಾದ್ ಜೋಶಿ ಅವರಿಗೆ ತಾವು ಸೋಲ್ತೇವಂತ ಒಂದು ಭಯ ಹುಟ್ಟೈತಿ. ಆ ಕಾರಣಕ್ಕಾಗಿ ಈ ಒಂದು ನೇಹಾ ಕೊಲೆ ಇರ್ಬೋದು, ಇದನ್ನೊಂದು ಕೋಮ್ಯವಾದಿ ಬಣ್ಣ ಹಚ್ಚಿ ಇಲೆಕ್ಷನ್ ತಮ್ಮ ಉಪಯೋಗ ಮಾಡ್ಕೊಂಡ ಇದನ್ನೊಂದು ಹೆಸರು ಹಚ್ತಾ ಇದ್ದಾರೆ ಅಂತ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ಸರಿ,
ಈ ಕೊಲೆ ಪ್ರಕರಣದಲ್ಲಿ ತಮ್ಮ ವಿಚಾರ ಏನಿದೆ ಅಂತ ಜನರಿಗೆ ತಿಳಿಸಿರಿ ನೋಡೋಣ.
ಹಾಂ, ಮೊದಲಿಗೆ ಅವನು ಬಂಧನ ಆಗಬೇಕು, ಬಂಧನ ಆಗಿ ಎನ್ಕ್ವೈರಿ ಆಗಿ, ಎನ್ಕ್ವೈರಿನ ನೇರವಾಗಿ ಗೊತ್ತಿದೆ ಎಲ್ಲರಿಗೂ, ಜನರಿಗೆ ಗೊತ್ತಿದೆ, ಆದ್ರೂ ಕೂಡ ಎನ್ಕ್ವೈರಿ ಆಗಿ ಅವನಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಕೊಡಬೇಕಂತ ಅಂತೀವಿ.
ಹೌದು, ನಮ್ಮ ಸರ್ಕಾರದ್ದು ಅದೇ ವಿಚಾರ ಇದೆ. ಈಗ ಮೊದಲು ಬಂಧನ, ತಾವು ಹೇಳಿದ್ರಿ ಈಗ ಬಂಧನ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು, ಎನ್ಕ್ವೈರಿ ಆಗಬೇಕು, ಮುಂದಿನ ಜಡ್ಜ್ ಏನಿರ್ತಾರೆ ಅವ್ರ ನಿರ್ಣಯ ತಗೋತಾರೆ. ಪ್ರಹ್ಲಾದ್ ಜೋಶಿ ಅವರು ಜಾತಿವಾದ ಬಣ್ಣ ಹಚ್ಕೋತ ಬಂದಾರ, ತಮಗೆಲ್ಲ ಗೊತ್ತಿದೆ. ಮತ್ತು ಅವರ ಒಬ್ಬ ಸಂಸದ, ಮಾಜಿ ಸಂಸದ ಅನಂತಕುಮಾರ್ ಹೆಗಡೆಯವರು, ಅವರು 5 ವರ್ಷದಲ್ಲಿ ಎಲ್ಲೂ ಕೂಡ ಅವ್ರ ಕ್ಷೇತ್ರದಲ್ಲಿ ಕಾಣಿಸ್ಲಿಲ್ಲ. ಈಗ ಬಂದು ಹಿಂದುತ್ವವಾದಿ ಅಂತ ತಿಳ್ಕೊಂಡು ಇವತ್ತು ನಾವು 400 ಮೇಲೆ ನಮ್ಮ ಲೋಕಸಭಾ ಅಭ್ಯರ್ಥಿಗಳು ಆರಿಸಿ ಬಂದರೆ ನಾವು ದೇಶದಲ್ಲಿನ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದರು. ಅದೆಲ್ಲ ಕೂಡ ಒಂದು ಎಲ್ಲ ಚರ್ಚೆ ಆದ ನಂತರ ಎಲ್ಲ ಪಕ್ಷದವರು ಕೂಡ ಅದಕ್ಕೆ ವಿರೋಧ ಮಾಡಿದರು. ಆ ಕಾರಣಕ್ಕಾಗಿ ಅವ್ರಿಗೆ ಟಿಕೆಟ್ರಿಂದ ವಂಚಿತರಾದರು, ಮುದ್ದಮ್ ಮಾಡಿರೋದ್ರು. ಯಾಕಂದ್ರೆ ಜನಕ್ಕೆ ತೋರ್ಸೋಕೆ ಯಾರ್ಗಾರೆ. ಆದರೆ BJP ಅವ್ರ ಮನಸ್ಸಿನಲ್ಲಿ ಇದು ಈಗೂ ಕೂಡ ಇದೆ, ಇದು ಸಂವಿಧಾನ ಬದಲಾವಣೆ ಆಗಬೇಕು, ಹುಕುಂಶಾಹಿ ಬರಬೇಕು. ಆ ಕಾರಣಕ್ಕಾಗಿ ಈ ಒಂದು ಪ್ರಯತ್ನ ಎಲ್ಲ BJP ಮುಖಂಡರು ಮಾಡ್ತಾಯಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕಂಡಿಲ್ಲ, ಪಂಕಜ ಮುಂಡೆ ಅವರು ಮೊನ್ನೆ ಒಂದು ಚುನಾವಣಾ ಪ್ರಚಾರದಲ್ಲಿ ಸ್ಪಷ್ಟವಾಗಿ ಹೇಳಿದರು. ಏನಂದರೆ ಮರಾಠದಾಗ ಹೇಳಿದರು, ಆಮचं 400चा वर जर सीटा आलं तर आम्ही ಸಂವಿಧಾನ ಬದಲ್ನಾರ್ आहे. ಈ ರೀತಿಯಾಗಿ ಒಂದು ಸ್ಟೇಜ್ದಲ್ಲಿ ಡೈರೆಕ್ಟ್ ಮಾತಾಡ್ತಾರೆ. ಇವರು ಯಾವ ಭಾವನೆ ಕೋಮುವಾದಿ ಬಣ್ಣ ಕೊಡ್ತಾ ಇದ್ದಾರೆ ಅಂತ ತಮಗೆ ಗೊತ್ತಿದ್ದ ವಿಷಯ ಸರ್.
ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಕಾರ್ಯಕರ್ತರಿಗೆ ಸ್ಥಾನಮಾನ ಯಾವ ರೀತಿಯೆಲ್ಲ ಇದೆ ನೀವು ಹೇಳಬೇಕು ನಿಮ್ಮ ಬಾಯಾರೆ.
ಈಗ ಯಾವಾಗ ಕಾಂಗ್ರೆಸ್ ಪಕ್ಷ ಎಲ್ಲಿ ಜಾತಿವಾದ ಎಲ್ಲೂ ಇಲ್ಲ, ಎಲ್ಲರಿಗೂ ಕೂಡ ಸಮಾನ ಹಕ್ಕು ಕೊಡ್ಕೊತ ಬಂದಿದೆ. ಈಗ ದಲಿತ ಇರ್ಬೋದು, ಯಾರಿಗೂ ಕೂಡ ಈ ಕಾಂಗ್ರೆಸ್ ಪಕ್ಷದಲ್ಲಿ ಅನ್ಯಾಯ ಆಗಿಲ್ಲ. ಯಾಕೆಂದರೆ ಮಾನನೀಯ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, KPCC ಅದು DK Shivakumar ಇರ್ಬೋದು, ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಯಾವಾಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾದ್ರೂ ಕೂಡ ನಿಗಮ ಮಂಡಳಿ ಇರ್ಬೋದು, ಈ ಕಮಿಟಿಗಳು ಏನು ಮಾಡಿದ್ದಾರೆ ಅದರಲ್ಲೂ ಬಹಳಷ್ಟು ಸಂಖ್ಯೆಯಲ್ಲಿ ದಲಿತರಿಗೆ ಒಂದು ಸ್ಥಾನಮಾನ ಕೊಡುವಂಥ ವ್ಯವಸ್ಥೆ ಈ ಕಾಂಗ್ರೆಸ್ನಲ್ಲಿ ಇದೆ. ಬೇರೆ ಪಕ್ಷದಲ್ಲಿ ತಾವು ನೋಡ್ಬೋದು, JDSನಲ್ಲಿ ನೋಡ್ಬೋದು, BJPಯಲ್ಲಿ ನೋಡ್ಬೋದು, ದಲಿತರಿಗೆ ಅಷ್ಟು ಸ್ಥಾನಮಾನ ಕೊಟ್ಟಿಲ್ಲ. ಆದರೆ ಇವತ್ತು ಇಲ್ಲಿ ಜನರಲ್ ಕೆಟಗರಿ ಇದ್ರೂ ಕೂಡ ಹೈಕಮಾಂಡ್ನವರು ಪ್ರಿಯಾಂಕಾ ಜಾರಕಿಹೊಳಿ ಅಂಥವ್ರಿಗೆ ಟಿಕೆಟ್ ಘೋಷಣೆ ಮಾಡಿದ್ದರು. ಇದರಲ್ಲಿಯೇ ಒಂದು ತಿಳಿದು ಬರ್ತಾ ಇದೆಯೇ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೂ ಕೂಡ ಜಾತಿವಾದಿ ಇಲ್ಲ, ದಲಿತರಿಗೆ ಎಲ್ಲೂ ಅನ್ಯಾಯ ಮಾಡೋದಿಲ್ಲ.
ಗ್ಯಾರಂಟಿ ಯೋಜನೆಗಳ ವಿರುದ್ಧ ಕಿಡಿಕಾಡುವಂಥ ಏನು ಜನ ಇದ್ದಾರೆ, ಅವರನ್ನು ಯಾವ ರೀತಿಯೆಲ್ಲ ಮನವೊಲಿಸ್ತೀರಿ ನೀವು? ಯಾಕಂದರೆ ಈಗ ಈ ಗ್ಯಾರಂಟಿ ಯೋಜನೆ ಮಾದರಿನ ಕರ್ನಾಟಕ ಮಾದರಿಯನ್ನು ನೀವು ತೆಲಂಗಾಣದಲ್ಲಿ ಬಳಸಿದ್ರಿ, ಅಲ್ಲಿ ಕೂಡ ಗೆದ್ದು ಬಂದ್ರಿ. ಈಗ ರಾಷ್ಟ್ರ ರಾಜಕೀಯದಲ್ಲೂ ಕೂಡ ಅದನ್ನೇ ನಿಮ್ಮ ಪ್ರಣಾಳಿಕೆ ಒಳಗೆ ನೀವು ಘೋಷಣೆ ಮಾಡಿದಿರಿ ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನು.
ಯಾವ ರೀತಿ ಎಲ್ಲ ನೀವು ಮನವೊಲಿಸ್ತೀರಿ?
ಈಗ ಸರ್ ತಮಗೆ ಹೇಳಬೇಕಾದ್ರೆ 2019ರಲ್ಲಿ ಯಾವಾಗ ಲೋಕಸಭಾ ಚುನಾವಣೆ ನಡೀತು ಅಲ್ಲ ನಿಮ್ಮ ಪ್ರಶ್ನೆ.
ಇಲ್ಲ, ನನ್ನ ಪ್ರಶ್ನೆ ಏನಾಯ್ತಂದ್ರೆ, ಗ್ಯಾರಂಟಿ ಯೋಜನೆ ವಿರುದ್ಧ ಕಿಡಿಕಾರು ಅಂತಾರು.
ಹಾಂ ಹಾಂ
ಯಾರ್ಯಾರು ಕಿಡಿಕಾರ ಹಾಕತ್ತಾರ? ದೊಡ್ಡ ದೊಡ್ಡ ಜಮೀನ್ದಾರ ಕಿಡಿಕಾರ ಹಾಕತ್ತಾರ.
ಹೌದೌದು,
ಯಾಕಂದ್ರೆ ಅವರಲ್ಲಿ ಈಗ ರೈತರ ಕೆಲ್ಸಕ್ಕೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಆಟೋ ಡ್ರೈವರ್ಗಳು, ಯಾಕಂದ್ರೆ ನೀವು ಶಕ್ತಿ ಯೋಜನೆ ಫ್ರೀ ಮಾಡೋದ್ರಿಂದ ಆಟೋ ಡ್ರೈವರ್ಗಳು, ಇಂಥವ್ರ ಮನವೊಲಿಕೆ ಯಾವ ರೀತಿ ಮಾಡ್ತೀರಿ ನೀವು?
ಇಲ್ಲ ಇಲ್ಲ, ಎಲ್ಲರಿಗೂ ಕೂಡ ಇವತ್ತು ಹೇಳಿದೆವು ನಾವು ಗ್ಯಾರಂಟಿ ಯೋಜನೆಯಲ್ಲಿ ಈಗಾಗಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ಕೂಡ ಯಶಸ್ವಿಯಾಗಿ ನಮಗೆ 136 ಸೀಟುಗಳು ಇವತ್ತು ಇಲ್ಲಿ ಸರ್ಕಾರ ರಚನೆ ಆಯಿತು. ಯಾಕಾಯ್ತಂದ್ರೆ ಮಹಿಳೆಯರಿಗಾಗಿರ್ಬೋದು, 200 ಯೂನಿಟ್ ಕರೆಂಟ್ ಫ್ರೀ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಇವೆಲ್ಲ ಕೂಡ ಬಡ ಜನರಿಗೆ ಹೋಗಿ ಮುಟ್ತಾ ಇದ್ದೇವೆ. ಕಿಡಿಕಾರವ್ರು ಯಾರಪ್ಪ ಅಂತಂದರೆ ಇವತ್ತು ತಾವು ಹೇಳಿದ್ರಿ, ಇವತ್ತು ದೇಶ ಮಾರಕ್ಕೆ ಹೊಂಟಿದ್ದಾರೆ ಮೋದಿಯವರು. ಕೊಡೋರು ಇಬ್ಬರ, ತಗೊಳ್ಳೋರು ಇಬ್ಬರ, ಇವೆಲ್ಲ ಗುಜರಾತ್ನವರೇ ಸರ್. ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ಕೊಡೋರು ಇಬ್ಬರ, ತಗೊಳ್ಳೋರು ಇಬ್ಬರ ಗುಜರಾತ್ನವ್ರು ಇದ್ದಾರು. ಇವರು ದೇಶ ಮಾರ್ಲಾಕ್ ಹೊಂಟಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಬಡವರಿಗೆ ಯೋಜನೆಗಳು ಯಾವೂ ಮಾಡ್ತಾಯಿಲ್ಲ. ಅವ್ರಿಗೆ ಏನಾಗಿದೆ ಇವತ್ತು ತಾವು ವಿಚಾರ ಮಾಡಬೇಕಂದ್ರೆ, ಈ ಗ್ಯಾರಂಟಿ ಇದ್ದ ಇವರು ಕಾಂಗ್ರೆಸ್ ಸರ್ಕಾರ 100ಕ್ಕೆ 100 ಬರ್ತದೆ ಅಂತೇಳಿ ಒಂದು ಅಪಯಶ ಅವರಿಗೆ ಕಂಡು ಬಂದಿದೆ. ಆ ಕಾರಣಕ್ಕಾಗಿ ಹೊಟ್ಟೆ ಕಿಚ್ಚು ಸಲುವಾಗಿ ಈ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ.
ಅಂದರೆ ನಿಮ್ಮ ಮಾತಿನಲ್ಲಿ ಹೇಳೋ ಪ್ರಕಾರ ನೋಡಿದರೆ ಮಹಿಳೆಯರು ಸೀಕ್ರೆಟ್ ವೋಟರ್ಸ್, ಅದಕ್ಕೋಸ್ಕರ ನೀವು ಮಹಿಳೆಯರಿಗೆ ಇಷ್ಟೆಲ್ಲ ಮಾಡಿದ್ರಿ ಅಂತ ಹೇಳ್ತೀರೇನ?
ಇಲ್ಲ ಸರ್, ತಾವೇನು ನೀವು ಗ್ರೌಂಡ್ ಲೆವೆಲ್ಗೆ ಹೋಗಿ ತಾವು ಮೀಡಿಯಾದವರು ಇದ್ದೀರಿ, ತಾವು ಕೇಳಬಹುದು ಮಹಿಳೆಯರಿಗೆ ಇದರಿಂದ ತಮಗೆ ಪರಿಣಾಮ ಆಗಿದೆಯೋ ಇಲ್ಲವೋ ಕೇಳಿ ಸರ್, ತಮಗೆ ಗೊತ್ತಾಗಿಬಿಡ್ತಿದೆ. ಈಗ ಮೊನ್ನೆ ಒಂದು PUC result ಬಂತು. ಆ ರಿಸಲ್ಟ್ನಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಂಥ ಈ ಹುಡುಗ ಏನು ಹೇಳ್ತಾನಂದರೆ, ಈ ಗ್ಯಾರಂಟಿ ಯೋಜನೆಯಿಂದ ಒಂದು 2,000 ಏನು ಸಿಗ್ತಿತ್ತು ಗೃಹಲಕ್ಷ್ಮಿಯಲ್ಲಿ, ಅದು ನನಗೆ ಬಹಳ ಉಪಯೋಗ ಆಯಿತು. ಆ ಕಾರಣಕ್ಕಾಗಿ ನಾ ಈ ಮಟ್ಟಕ್ಕೆ ಬೆಳೆದು ಒಂದು ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬೆಳಲಿಕ್ಕೆ ಕಾರಣ ಆಯಿತು. ತಾವು ಕೂಡ ಹೋಗಿ ಅವ್ರನ್ನ ಕೇಳ್ಬೋದು. ಇಂಥವೆಲ್ಲ ಗ್ಯಾರಂಟಿಗಳಿಂದ ಲಾಭ ಆಗ್ತಾವೆ. ಅದಕ್ಕೆ ಜನರಿಗೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇದೆ. ಈಗಾಗಲೇ ನಮ್ಮ ರಾಹುಲ್ ಗಾಂಧೀಜಿ ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, ಸೋನಿಯಾ ಗಾಂಧಿಯವರು ಈಗಾಗಲೇ ಪ್ರಣಾಳಿಕೆ ಬಿಡುಗಡೆ ಮಾಡಿ ಅದರಲ್ಲೂ ಕೂಡ ವರ್ಷಕ್ಕೆ ಬಡ ಮಹಿಳೆಯರಿಗೆ 1 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಯುವ ಉದ್ಯೋಗರಿಗೆ ಸ್ಟೈಪಂಡ್ ರೀತಿಯಲ್ಲಿ 1 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂದಿದ್ದಾರೆ. ರೈತರಿಗೂ ಕೂಡ ಯಾವ ರೈತ ಸಾಹುಕಾರ ಅಥವಾ ಬಡವ ಇಂಥ ರೈತ ಇಲ್ದೇ ಎಲ್ಲರಿಗೂ ಕೂಡ ಒಂದು ಇರ್ತಕ್ಕಂಥ ಒಂದು ಲೋನನ್ನು ಕೂಡ ಇವತ್ತು ಎಲ್ಲವನ್ನು ಕರ್ಜು ಮುಕ್ತ ಮಾಡ್ತೀವಂತ ಇವತ್ತು ಅವರು ಕೂಡ ಘೋಷಣೆ ಮಾಡಿದ್ದಾರೆ.
ಇಲ್ಲ, ನನ್ನ ಪ್ರಶ್ನೆ ಅಲ್ಲಿಗೆ ಉಳಿತು. ನಾನೇನು ಹೇಳ್ತಾ ಇದ್ದೀನಿ, ಗ್ಯಾರಂಟಿ ಯೋಜನೆಗಳ ವಿರುದ್ಧ ಕಿಡಿಕಾರೋರನ್ನ ಯಾವ ರೀತಿ ಮನವೊಲಿಸ್ತೀರಿ?
ಇಲ್ಲ.
ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು ನೀವು ಯಶಸ್ವಿ ಆಗಿದ್ದಾವ, ಆ ಮಾತು ಬೇರೆ.
ತಕ್ಕ ಮಟ್ಟಿಗೆ ಅದು ಯಶಸ್ವಿ ಆಗೈತೆ, ಆ ಮಾತು ಬೇರೆ. ನಾ ಏನು ಹೇಳ್ತಾ ಇದ್ದೀನಿ, ಈಗ ಕೆಲವೊಬ್ರು, ಈಗ ನೀವು ರೈತರ ಜಮೀನಿದೆ ನಿಮ್ದು, ನಿಮ್ಮ ಜಮೀನೊಳಗೆ ಕೆಲಸ ಮಾಡೋಕ್ಕೆ ಕೂಲಿಗಳು ಕಡಿಮೆ ಬರ್ತಾ ಇದ್ದಾರೆ.
ಹೌದೌದು.
ಇದಕ್ಕೆಲ್ಲ ಕಾರಣ ನೇರವಾಗಿ ಅವರು ಗ್ಯಾರಂಟಿ ಯೋಜನೆಗಳನ್ನು ಅಂತೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಮನವೊಲಿಕೆ ಯಾವ ರೀತಿ ಮಾಡ್ತೀರಿ ನೀವು?
ಇಲ್ಲ ಇಲ್ಲ, ಅವರ ಹೆಂಗಾಗಿದೆ ಸರ್, ಈಗಾಗಲೇ ಈಗ ಕೂಲಿ ಆಳುಗಳಿಗೆ ಕೆಲಸ ಸಿಗೋದು ಭಾಳ ಕಠಿಣ ಆಗಿದೆ. ಕೆಲವೊಂದು ಯಂತ್ರಗಳು ಬಂದುಬಿಟ್ಟಿದಾವೆ ಸರ್, ಹೊಲದಲ್ಲಿ ಕೆಲಸ ಕಡಿಮೆ ಆಗಿದಾವೆ ಭಾಳ. ಯಂತ್ರಗಳು ಬಂದ ಕಾರಣಕ್ಕಾಗಿ ಇವತ್ತು ಮನ್ರೇಗಾದಾಗ ತಾವು ವಿಚಾರ ಮಾಡ್ಬೋದು, ಪ್ರತಿಯೊಬ್ಬರಿಗೆ ಕೇಂದ್ರದಾಗ ಸರ್ಕಾರ ಬಂದಂತ 400 ರೂಪಾಯಿ ಕೂಲಿ ಕೊಡ್ತೇವೆ ಅಂತಿದ್ದಾರೆ. ಈಗ ಕೆಲವೊಬ್ರು ಏನೋ ನಮ್ಮ ಹೊಲ್ದಾಗ ಕೆಲಸ ಮಾಡೋಕೆ ಬರೋದಿಲ್ಲಪ್ಪ ಇವರ ಹೆಂಗೆ ಮಾಡಿದಾರೆ ಅಂತಾರೆ. ಆದ್ರೆ ಬಡವ ಬದುಕಾವ ಅವಾಗ ಅವ್ರಿಗೆ ಯಾವಾಗ ಸುಖ ಇರೋದು? ಅವ್ರಿಗೆ ಒಂದು ನಾನು ಮನೆ ಕಟ್ಟಬೇಕು, ನನ್ನ ಮನೆಯಾಗಲೂ ಶೌಚಾಲಯ ಇರಬೇಕು, ನನ್ನ ಮನೆ ಮುಂದೆ ಒಂದು ಮೋಟರ್ ಸೈಕಲ್ ಇರಬೇಕಂತ ವಿಚಾರ ಯಾರು ಮಾಡೋರು? ಇದೆಲ್ಲ ಅವ್ರದ್ದು ವಿಚಾರ ನಾವು ಕೇಳ್ಕೊತ ಕೂತಂದ್ರೆ ಬಡ ವರ್ಗದವ್ರ ಸುಧಾರಣೆ ಯಾವಾಗ ಆಗೋದಿಲ್ಲ. ಅದಕ್ಕೆ ಅವ್ರಿಗೂ ಕೂಡ ಒಂದು ಏನೂ ಆಗಬಾರ್ದಂಥ ವಿಚಾರವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಅವ್ರಿಗೋಸ್ಕರ ಕೂಡ ಒಂದು ಯೋಜನೆಗಳನ್ನು ಕೂಡ ಸರ್ಕಾರ ಮಾಡ್ತಾಯಿದೆ. ಈಗ ಮಟ್ಟ ಎಲ್ಲಿ ಬಂದಿದೆ ಅಂದರೆ ನಿಪ್ಪಾಣಿ ಕ್ಷೇತ್ರ. ನಿಪ್ಪಾಣಿ ಕ್ಷೇತ್ರ ಜೊಲ್ಲೆಗಳು ಈಗೇನ ನಮ್ಮ ವಿರೋಧ ಉಮೇದುವಾರ ಇದ್ದಾರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಯಾವುದೂ ಇನ್ನತಕ ಎಷ್ಟು ಲೋಕಸಭಾ ಕ್ಷೇತ್ರದಾಗಿದಾವೆ ಯಾವುದೂ ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ತಾವು ಕೂಡ ಕೇಳಿರಬಹುದು, ಯಾಕಂದ್ರೆ ಜನರು ಕೂಡ ಹೇಳ್ತಾ ಇದ್ದಾರೆ ಜೊಲ್ಲೆಯವರು ಯಾವಾಗಿಂದ ಒಂದು ಲೋಕಸಭಾ ಸದಸ್ಯರಾಗಿ ಹೋದರು, ಏನು ಇಲೆಕ್ಷನ್ದಾಗ ಬಂದಿದ್ದರು, ಆದರೆ ಈಗ ಮತ್ತೆ ಇಲೆಕ್ಷನ್ದಾಗ ಬಂದರು. ಆದ್ರೆ ಇವತ್ತು ಜೊಲ್ಲೆಯವ್ರ ತಾವು ನೋಡ್ಬೇಕು, ಜೊಲ್ಲೆ ಅವ್ರಿಗೆ ಭೇಟಿ ಆಗಬೇಕಾದ್ರೆ ಮೊದಲು ಅವರ ನಾಯಿನ ಭೇಟಿ ಆಗ್ಬೇಕು, ಆ ನಂತರ ಅವ್ರ PN ಭೇಟಿ ಆಗ್ಬೇಕು, ಆ ನಂತರ ಅಣ್ಣ ಅವ್ರ ಟೈಮಿಂಗ್ ತೊಗೋಬೇಕು. ಅದು ನೀವು ಭಾಳ ತನಕ ಅಲ್ಲಿ ಮಾತಾಡಿರಂದ್ರೆ ಹೊರಗೆ ಹೋಗ್ರಿ ಅಂತೇಳಿ ಹೊರಗೆ ಕಳಿಸುವಂಥ ಅವರಲ್ಲಿ ಒಂದು ಇದು ಐತಿ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ಸತೀಶ್ ಅಣ್ಣ ಇರ್ಬೋದು, ಇವರು ಡೈರೆಕ್ಟಾಗಿ ನೀವು ಭೇಟಿ ಆಗ್ಬೋದು, ಸಮಸ್ಯೆಗಳು ಹೇಳ್ಬೋದು. ಆ ಬರ್ತಕ್ಕಂಥ ಚುನಾವಣೆಯಲ್ಲಿ ಜೊಲ್ಲೆ ಅವ್ರದಂತೂ ಈಗಾಗಲೇ ಅವ್ರಿಗೆ ಗೊತ್ತಾಗಿಬಿಟ್ಟಿದೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಾವಾಗ ಲೋಕಸಭಾ ಹೆಸರು ಫೈನಲ್ ಆಯಿತು, ಅವರಿಗೆ ನಡುಗು ಹುಟ್ಟಿದೆ ಅವರಿಗೆ. ಈ ಕಾರಣಕ್ಕಾಗಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಜೊಲ್ಲೆ ಅವ್ರಿಗೂ ಬುದ್ಧಿ ಕಲಿಸ್ತಾರು. ಮತ್ತು ಇಲ್ಲಿರ್ತಕ್ಕಂಥ ಒಂದು ಮತದಾರರು ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಈ ಚಿಕ್ಕೋಡಿ ಲೋಕಸಭೆಯಿಂದ ಅತ್ಯಧಿಕದ ಮತಗಳಿಂದ ಲೋಕಸಭೆ ಪ್ರವೇಶ ಮಾಡ್ತಾರಂತ ಘಂಟಾಘೋಷವಾಗಿ ನಾ ಹೇಳ್ತಾ ಇದ್ದೇನೆ. ಈಗ ಜೊಲ್ಲೆ ಅವರು ಹೋದ ಚುನಾವಣೆಯನ್ನು ಏನು ಹೇಳಿದಂದ್ರೆ 2200 ಕೋಟಿ ನಾವು ಕೆಲಸ ಮಾಡಿದ್ದೇವೆ ಅಂತ ಹೇಳಿದರು. ಅದ್ರ ಲೆಕ್ಕ ಯಾವ ರೀತಿಯಾಗಿ ಕೊಡ್ತಾರಂತ ತಾವು ಸ್ಪಷ್ಟ ಜೊಲ್ಲೆ ಅವ್ರು ಮಾಡಬೇಕಂತ ತಮ್ಮ ಮುಖಾಂತರ ನಾ ಕೇಳಿಕ್ಕೆ ಬಯಸ್ತಾ ಇದ್ದೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ರಾಜು ಪವಾರ್ ಅವರು ಏನೆಲ್ಲ ಹೇಳಿದ್ರಂತ. ಹಾಗಾಗಿ ಅವ್ರು ಮಾಡಿದಂಥ ಆರೋಪಗಳು ಅಥವಾ ಅವ್ರು ನಮಗೆ ನೀಡಿದಂಥ ಮಾಹಿತಿ ಪ್ರಕಾರ ಜೊಲ್ಲೆಯವರಾಗಿರ್ಬೋದು ಅಥವಾ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆ ಆಗ್ತದೆ ಅಂತ ಅವರು ಈಗ ಎಲ್ಲ ವಿವರವಾಗಿ ಹೇಳಿದ್ದಾರೆ. ಹಾಗಾಗಿ BJP ಪಕ್ಷದ ಪರವಾಗಿ ಅಥವಾ ಜೊಲ್ಲೆಯವರ ಪರವಾಗಿ ಯಾರಾದರೂ ಬಂದು ನಮ್ಮ ವಾಹಿನಿಯೊಂದಿಗೆ ಮಾತಾಡಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಅಲ್ಲಿವರೆಗೆ ನೀವು ನೋಡ್ತಾ ಇರಿ Shivbasav Live. ಬರ್ತೀವಿ, ಧನ್ಯವಾದ.